ಬಿಗ್ ಬಾಸ್ ಶೋ ದಿನದಿಂದ ದಿನಕ್ಕೆ ಹೊಸತನ ಪಡೆಯುತ್ತಿದೆ. ಸ್ಪರ್ಧಿಗಳ ನಡುವೆ ಪೈಪೋಟಿ ಜೋರಾಗುತ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿಯಿಂದಾಗಿ ಕಾರ್ಯಕ್ರಮ ಮತ್ತಷ್ಟು ರೋಚಕತೆ ಪಡೆಯುತ್ತಿದೆ. ಇದರ ನಡುವೆ ದೊಡ್ಮನೆ ಒಳಗೆ ಪೊಲೀಸರ ಪ್ರವೇಶವಾಗಿದೆ. ಬಿಗ್ ಬಾಸ್ ಕಾರ್ಯಕ್ರಮ ಎಲ್ಲ ಭಾಷೆಗಳಲ್ಲಿ ಉತ್ತಮ ರೆಸ್ಪಾನ್ಸ್ ಪಡೆಯುತ್ತಿದೆ. ಪ್ರತಿದಿನ ಜನರು ತಮ್ಮ ನೆಚ್ಚಿನ ಸ್ಪರ್ಧಿಯನ್ನು ಬೆಂಬಲಿಸಲು ಟಿವಿ ಮುಂದೆ ಕುಳಿತು ಶೋ ವೀಕ್ಷಣೆ ಮಾಡುತ್ತಿದ್ದಾರೆ. ಇನ್ನು ಕನ್ನಡದಂತೆ ಪ್ರಾರಂಭವಾದ ಬಿಗ್ ಬಾಸ್ ತೆಲುಗು ಸೀಸನ್ 9ರ 46ನೇ ದಿನಕ್ಕೆ ಕಾಲಿಟ್ಟಿದೆ. ಅಲ್ಲದೆ ತೆಲುಗು ಶೋನಲ್ಲಿ ಕನ್ನಡ ನಟಿ ಸಂಜನಾ ಗಲ್ರಾನಿ ಸಹ ಸ್ಪರ್ಧಿಸಿದ್ದು ಉತ್ತಮ ಪ್ರದರ್ಶನ ತೋರುತ್ತಿದ್ದಾರೆ. ಇನ್ನು ಇತ್ತೀಚೆಗೆ ಶೋ ನಡೆಯುತ್ತಿದ್ದಾಗ ಇಬ್ಬರು ಖಾಕಿ ಧರಿಸಿದ್ದ ವ್ಯಕ್ತಿಗಳು ಮಧ್ಯಪ್ರವೇಶ ಮಾಡಿದ್ದಾರೆ. ಇದರಿಂದ ಸ್ಪರ್ಧಿಗಳು ಅಚ್ಚರಿಗೊಂಡರು. ಅಸಲಿಗೆ ಏನಾಯಿತು, ಬನ್ನಿ ನೋಡೋಣ. ಟಾಸ್ಕ್ ಕೊನೆಯಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಶಾಕ್ ನೀಡಿದೆ. ತೆಲುಗು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ ಅರ್ಜುನ್ ಮತ್ತು ಅಮರ್ದೀಪ್ ಪೊಲೀಸ್ ಗೆಟಪ್ಗಳಲ್ಲಿ ಮನೆಗೆ ಪ್ರವೇಶಿಸಿ ಸರ್ಪ್ರೈಸ್ ನೀಡಿದರು. ಟಾಸ್ಕ್ನೊಂದಿಗೆ ಮನೆಯೊಳಗೆ ಬಂದ ಅವರಿಗೆ ಮಾರುವೇಷದಲ್ಲಿದ್ದ ಸಂಜನಾ ಮತ್ತು ಮಾಧುರಿಯನ್ನು ಹುಡುಕು ಹೇಳಲಾಯಿತು. ಆಗ ಅರ್ಜುನ್ ಮತ್ತು ಅಮರ್ದೀಪ್ ಮನೆಯ ಸದಸ್ಯರನ್ನು ವಿಚಾರಣೆ ಮಾಡುವ ಮೂಲಕ ಸ್ವಲ್ಪ ಹೊತ್ತು ಮನೋರಂಜನೆ ನೀಡಿದರು. ಇಬ್ಬರು ಮಾಧುರಿ ಮತ್ತು ಸಂಜನಾಳನ್ನು ಸುಲಭವಾಗಿ ಕಂಡುಹಿಡಿದರು.